ಇರ್ತದೆ. ವಾಸ್ತವಿಕ ಅಂಶವನ್ನು ಮೀರಿ ಒಂದು ವಿಚಾರವನ್ನು ಇಟ್ಟುಕೊಳ್ಳುವುದೇ ಕನಸು. ಮತ್ತು ಕನಸನ್ನು ಸಾಧ್ಯ ಮಾಡುವಂಥದ್ದು ಅದೊಂದು ಸಾಹಸ. ನನಗನ್ನಿಸ್ತಾ ಇದೆ, ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ರಾಜ್ಯದಲ್ಲಿ ಕನಸು ಕಂಡು ಅದು ನೆನಸು ಮಾಡುವಂಥ ಅವಕಾಶ ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕದಲ್ಲಿ ಅಂತ ಅನಿಸ್ತದೆ. ನಿಸರ್ಗ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಜನ, ನಮ್ಮ ಕಾಯಕ ನಿಷ್ಠೆ, ಇದೇ ನಮ್ಮ ಬಂಡವಾಳ. ಉದಾಹರಣೆಗೆ ನಿಸರ್ಗ ತೆಗೆದುಕೊಳ್ಳಿ. ನಮ್ಮ ರಾಜ್ಯದ ಬಹುತೇಕ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಪೂರ್ವಕ್ಕೆ ಹರಿತವೆ. ಇಡೀ ರಾಜ್ಯವನ್ನು ಟ್ರಾವೆಲ್ ಮಾಡಿ ಹರಿತವೆ. ಅಂದರೆ ಎಲ್ಲರಿಗೂ ನೀರು ಕೊಟ್ಟು, ನೀರಾವರಿಗೆ ನೀರು ಕೊಟ್ಟು, ಕುಡಿಯೋಕೆ ನೀರು ಕೊಟ್ಟು, ಪರಿಸರಕ್ಕೆ ಕೊಟ್ಟು ಹರಿತವೆ. ಇದು ಅದ್ಭುತವಾಗಿರುವಂಥದ್ದು. ಅದು ಕೃಷ್ಣ ಇರ್ಬೋದು, ಕಾವೇರಿ ಇರ್ಬೋದು, ತುಂಗ ಇರ್ಬೋದು, ಭದ್ರಾ ಇರ್ಬೋದು, ಮಲಪ್ರಭಾ, ಘಟಪ್ರಭಾ, ಎಲ್ಲವೂ ಕೂಡ ಜನರ ಬದುಕಿಗೆ ಸ್ಪಂದನೆ ಮಾಡುವಂಥ ನದಿಗಳು ಪಶ್ಚಿಮ ಘಟ್ಟದಿಂದ ಪೂರ್ವ ಹರಿತವೆ. ಇದು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ. ಎರಡನೇದಾಗಿ, ಪೂರ್ಣ ಉದ್ದಕ್ಕೂ ಕೂಡ ಪಶ್ಚಿಮ ಘಟ್ಟ ಇದೆ, ವೆಸ್ಟರ್ನ್ ಘಾಟ್. ಪಶ್ಚಿಮ ಘಟ್ಟ ಇರೋದ್ರಿಂದಲೇ ನಮಗೆ ಕಾಲ ಕಾಲಕ್ಕೆ ಮಳೆ ಆಗ್ತಾಯಿದೆ. ಪಶ್ಚಿಮ ಘಟ್ಟ ಇಲ್ದಿದ್ರೆ ನಮಗಲ್ಲ, ಇಡೀ ದಕ್ಷಿಣ ಕರ್ನಾ ದಕ್ಷಿಣ ಭಾರತಕ್ಕೆ ಮಳೆ ಆಗ್ತಿರಲಿಲ್ಲ. ಇದು ನಿಸರ್ಗದತ್ತವಾಗಿರುವಂಥದ್ದು, ಹೈಯೆಸ್ಟ್ ಬಯೋಡೈವರ್ಸಿಟಿ ಇರುವಂಥದ್ದು. ಮತ್ತು ಪಶ್ಚಿಮ ಘಟ್ಟದಿಂದಲೇ ಇವತ್ತು ನಮಗೆ ಮಳೆ ಆಗ್ತದೆ. ಇನ್ನು ಕರಾವಳಿ ಪ್ರದೇಶ, ಬಯಲು ಸೀಮೆ, ಉತ್ಕೃಷ್ಟವಾಗಿರುವ ಮಣ್ಣು, ಮುನ್ನೂರು ದಿವಸ ನಮಗೆ ಸೂರ್ಯನ ಬೆಳಕು, ಸನ್ಶೈನ್ ಇದೆ. ಇದು ನಿಸರ್ಗ ನಮ್ಗೆ ಕೊಟ್ಟಿದೆ. ನಮ್ಮ ಹಿರಿಯರು ಒಕ್ಕಲ್ತನದಲ್ಲಿ ಭಾಳ ಪರಿಣಿತರು. ಯಾವುದೇ ಗ್ರೀನ್ ರೆವಲ್ಯೂಷನ್ ಇಲ್ದಾಗಲೂ ಕೂಡ ನಮ್ಮ ಹೊಟ್ಟೆಗೆ ನೆತ್ತಿಗೆ ಬೆಳೆಯುವಂಥ ಪರಿಶ್ರಮವನ್ನು ಅವ್ರು ಹಾಕ್ತರು. ನಾವು ಮಣ್ಣಿನ ಸಾರವನ್ನು ಉಳಿಸುವಂಥ ಪ್ರಯತ್ನದಲ್ಲಿ ನೈಸರ್ಗಿಕ ಕೃಷಿಯನ್ನು ಮಾಡ್ಕೊಂಡು ಬಂದವರು ನಾವು. ಅದರ ಜೊತೆಗೆ ತಾಂತ್ರಿಕವಾಗಿ ನೋಡಿ, ಮೊದಲು ಅಕ್ಷರ, ಅಕ್ಷರದಿಂದ ಜ್ಞಾನ, ಜ್ಞಾನದಿಂದ ವಿಜ್ಞಾನ, ವಿಜ್ಞಾನದಿಂದ ತಂತ್ರಜ್ಞಾನ, ತಂತ್ರಜ್ಞಾನದಿಂದ ತಂತ್ರಾಂಶ ಜ್ಞಾನ.
ಈ ಎಲ್ಲ ಪ್ರಕಾರಗಳಲ್ಲಿ ಕರ್ನಾಟಕದಲ್ಲಿ ಮಾನವೀಯ ಸಂಪನ್ಮೂಲ ಇದೆ, ಹ್ಯೂಮನ್ ರಿಸೋರ್ಸ್ ಇದೆ. ಇದಕ್ಕೆ ಹಿಂದಿನ ಆಡಳಿತಗಾರರು ಕೂಡ ಭಾಳಷ್ಟು ಮೈಸೂರು ಮಹಾರಾಜರ ಕಾಲದಿಂದ, ಈವನ್ ಮುಂಬೈ ಕರ್ನಾಟಕದಲ್ಲಿ ಎಜುಕೇಷನ್ಗೆ ದಾನ ಕೊಟ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿದಂಥ ಹಿರಿಯರಿದ್ದಾರೆ. ಅವರು ಎಲ್ಲರ ಪರಿಶ್ರಮದಿಂದ ನಾವಿವತ್ತು ವಿಜ್ಞಾನದಿಂದ ತಂತ್ರಜ್ಞಾನ, ತಂತ್ರಾಂಶ ಜ್ಞಾನದವರೆಗೂ ನಾವು ಕರ್ನಾಟಕದಲ್ಲಿದ್ದೇವೆ. ನಿಸರ್ಗ ನಮ್ಮ ಜೊತೆಗಿದೆ, ಮಾನವ ಸಂಪನ್ಮೂಲ ನಮ್ಮ ಜೊತೆಗಿದೆ. ಮತ್ತೇನು ತಡೀತಾ ಇದೆ? What is stopping us? Stopping what is stopping us is ನಮ್ಮ ಮನಸ್ಸು, ನಮ್ಮ ಇಂಟೆಂಟು. ಮತ್ತು ಇಂಟೆಂಟ್ ಇಲ್ಲ ಒಂದು ಕಡೆ, ಇನ್ನೊಂದು ಇದನ್ನು ಸರಿಯಾಗಿ ಸಂಪನ್ಮೂಲವನ್ನು ಕ್ರೋಢೀಕರಿಸೋ ಬದಲು ಇದನ್ನು ಹೆಂಗೆ, ಈ ಸಂಪತ್ತನ್ನು ಹೆಂಗೆ ನಾವು ಹಾಳು ಮಾಡಬೇಕನ್ನುವಂಥ ಒಂದು ವಿಕೃತವಾಗಿರುವಂಥ ಬುದ್ಧಿ ಇತ್ತೀಚಿನ ದಿನಗಳಲ್ಲಿ ಬಂದು ವೈಕೇರಿಯಸ್ ಪ್ಲೆಷರ್, ನಿನ್ನ ನನ್ನ ಹತ್ರ ಇಲ್ಲ ನಿನ್ನ ಹತ್ರ ಇರಬಾರ್ದು ಅಂತ. ಹೀಗಾಗಿ ಇವತ್ತು ಕರ್ನಾಟಕ ಯಾವ ಮಟ್ಟಕ್ಕಿರಬೇಕಾಗಿತ್ತು ಆ ಮಟ್ಟಕ್ಕಿಲ್ಲ. ಆದರೆ ಮುಂದೂ ಕೂಡ ಈಗಲೂ ಕೂಡ ಸರಿಪಡಿಸ್ಕೊಂಡ್ರೆ ಖಂಡಿತವಾಗೂ ಇಡೀ ದೇಶಕ್ಕೆ ಮಾದರಿ ಆಗುವಂಥ ಒಂದು ರಾಜ್ಯ ಆಗಲು ಸಾಧ್ಯ ಇದೆ.
Basavaraj Bommai ಅವರು ಈಗ ರಾಷ್ಟ್ರ ರಾಜಕಾರಣದತ್ತ ಮುಖ ಮಾಡಿದ್ದಾರೆ. ಈ ನಿಮ್ಮ ಈ Kanasina Karnataka ದ ವಿಚಾರವಾಗಿ ವಾಪಸ್ ರಾಜ್ಯ ರಾಜಕಾರಣದತ್ತ ಮುಖ ಮಾಡುವಂತ ಸಂದರ್ಭ ಬಂದು ಒದಗುತ್ತಾ? ಆ ಅವಶ್ಯಕತೆ ಇದೆಯಾ?
ಅಲ್ಲ, ಅದಕ್ಕೆ ಅದರದ್ದೇನು ಅವಶ್ಯಕತೆ ಇಲ್ಲ. My roots are here, my roots are here. ನನ್ನ ಬೇರುಗಳಲ್ಲಿದ್ದಾವೆ. ನೀವು ಹಣ್ಣಿಗೆ ನೀರು ಹಾಕಬೇಕಾಗಿಲ್ಲ, ಬೇರಿಗೆ ನೀರು ಹಾಕಬೇಕು. ಸೊ ನಮ್ಮೆಲ್ಲ ಪರಿಶ್ರಮ ಇಲ್ಲಿ ಇದ್ದೇ ಇರ್ತದೆ. ಇದ್ರ ಮುಖಾಂತರ ನಾವು ಅಲ್ಲಿ ಬೆಳೆಯೋದು, ಅಲ್ಲಿಂದ ಮೇಲಿಂದ ಬರೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನನ್ನ ಬೇರನ್ನು ನಾನು ಎಂದೂ ಕೂಡ ಬಿಟ್ಟುಕೊಡೋದಿಲ್ಲ. ಈ ಬೇರಿನ ಶಕ್ತಿಯ ಮುಖಾಂತರನ ಅಲ್ಲಿನೂ ಕೂಡ ಏನೆಲ್ಲ ಸೇವೆ ಮಾಡೋಕ್ಕೆ ಸಾಧ್ಯತೆ ಮಾಡ್ತೀವಿ.
ಅಲ್ಲ, ನಿಮ್ಮ ಸೇವೆ ಮತ್ತೆ ರಾಜ್ಯ ಬಯಸ್ತಾ ಇದೆಯಾ ಮುಂದಿನ ದಿನದಲ್ಲಿ?
ಇಲ್ಲ, ಸೇ ಸೇವೆ ಹೇಳಿದ್ನಲ್ಲ, ಸೇವೆ ಅದು ರಾಷ್ಟ್ರ ಸೇವೆನೂ ಒಂದೇ, ರಾಜ್ಯ ಸೇವೆ ಒಂದೇ. ರಾಜ್ಯದ ಸೇವೆ ಮಾಡಿ ರಾಷ್ಟ್ರ ಸೇವೆ ಮಾಡ್ಬೋದು, ರಾಷ್ಟ್ರದ ಸೇವೆ ಮಾಡಿ ರಾಜ್ಯದ್ದು ಮಾಡ್ಬೋದು. ನಾನು ಅಲ್ಲೇ ಇರಬೇಕು ಇಲ್ಲೇ ಇರ್ಬೇಕಂತಲ್ಲ, ಎರಡೂ ಕಡೆಯೂ ಇರ್ಬೋದು.
ಮುಖ್ಯಮಂತ್ರಿಗಳಿಗೆ ಎಷ್ಟು ಸವಾಲಾಗಿ ಸವಾಲುಗಳಿರುತ್ತೆ? ಯಾಕಂದ್ರೆ ನೀವು ಒಬ್ರು ಮುಖ್ಯಮಂತ್ರಿ ಆಗಿದ್ದಂಥವ್ರು, ನಿಮ್ಮ ತಂದೆ ಕೂಡ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಒಬ್ಬ ಸಿ ಎಂಗೆ ಸವಾಲುಗಳು ಎಷ್ಟಿರುತ್ತೆ?
ಸಿ ಎಮ್ಗೆ ಸಿ ಎಮ್ ಚೇರ್ ಅಂದರೆ ಮುಳ್ಳಿನ ಕುರ್ಚಿ, ಹೊರಗಡೆ ನೋಡೋಕೆ ಭಾಳ ಚೆನ್ನಾಗಿರ್ತದೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಎಲ್ಲಕ್ಕಿಂತ ದೊಡ್ಡ ಪ್ರೆಷರ್ ಏನಪ್ಪ ಅಂತಂದರೆ ಡಿಸಿಷನ್ ಮೇಕಿಂಗ್.
Decision making brings in lot of pressure to any person. That too ಯಾವಾಗಂತಂದರೆ ನೀವು ನ್ಯಾಯಸಮ್ಮತವಾಗಿ ಡಿಸಿಷನ್ ಮಾಡಿದಾಗ ಬಹು ಜನರಿಗೆ ಅದಕ್ಕೆ ಗೊತ್ತಾಗಲ್ಲ ಅಥವಾ ಹಿಡಿಸೋದಿಲ್ಲಲ್ಲ, ಅದನ್ನು ತಿಳಿಸಿ ಹೇಳುವಂಥದ್ದು ಭಾಳ ಕಷ್ಟ. ಇವೆಲ್ಲ ದಿನನಿತ್ಯ ಇರ್ತದೆ. ಬಟ್ ನಾವು ದಿನನಿತ್ಯನೇ ನೀವು ಎವ್ರಿ ಡೇ ಪ್ರೆಷರ್ ಇದ್ದರೆ it becomes the way of life. ನಾವು ಅದರಲ್ಲಿ ಎಕ್ಸ್ಪರ್ಟೀಸ್ ಹೊಂದೇ ಹೊಂದ್ತೇವೆ. ಮತ್ತು ಧೈರ್ಯವಾಗಿ ನೋಡ್ರಿ, ಎಷ್ಟು ಜನ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇದೆ, ಎಷ್ಟು ದಿವಸ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇದೆ, ಆತ್ಮಸಾಕ್ಷಿಯಾಗಿ ನಡ್ಕೋಬೇಕು. ನಾವು ಮುಖ್ಯಮಂತ್ರಿ ಕುರ್ಚಿಯಿಂದ ತೆಳಗೆ ಇಳಿದ ಮೇಲೂ ಕೂಡ ಹಿಂತಿರುಗಿ ನೋಡಿದಾಗ ನಮ್ಮ ನಮ್ಮ ಆತ್ಮಸಾಕ್ಷಿಯಲ್ಲಿ ನಾವು ಕೆಳಗಡೆ ಹೋಗಬಾರ್ದು, ಕಣ್ಣಲ್ಲಿ ಕೆಳಗಡೆ ಹೋಗಬಾರ್ದು. ಆ ರೀತಿ ಆತ್ಮಸಾಕ್ಷಿಯಾಗಿ ನಡ್ಕೊಂಡಾಗ ಎಲ್ಲವೂ ಒಳ್ಳೆಯದಾಗ್ತದೆ.
ನೀವು ಮುಖ್ಯಮಂತ್ರಿ ಆಗಿದ್ದಾಗ ನಿಮಗೆ ಎದುರಾದಂಥ ಸವಾಲುಗಳು ಎಷ್ಟು? ತುಂಬಾ ಇದಾವೆ. ಈಗ ಒಂದು ದಕ್ಷಿಣ ಕನ್ನಡ ಭಾಗದಲ್ಲಿ ಕೊಲೆಗಳು ಆಗ್ತಾ ಇತ್ತು, ಬೇರೆ ಬೇರೆ ಆರೋಪಗಳು ಕೇಳಿ ಬರ್ತಾ ಇತ್ತು, ಪೇ ಸಿ ಎಂ ಆಯ್ತು, ಫಾರ್ಟಿ ಪರ್ಸೆಂಟ್ ಸರ್ಕಾರ ಆರೋಪಗಳು ಕೇಳಿ ಬಂತು. ಇದೆಲ್ಲವೂ ಕೂಡ ರಾಜ್ಯಕ್ಕೆ ಗೊತ್ತಿದೆ. ಯಾರಿಗೂ ಗೊತ್ತಿಲ್ಲದಂತ ಸವಾಲು ನಿಮ್ಗೆ ಯಾವತ್ತು ಎದುರಾಗಿತ್ತು?
ಎಲ್ಲಕ್ಕಿಂತ ದೊಡ್ಡ ಸವಾಲು ಕೋವಿಡ್ನಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದು. ಕೋವಿಡ್ ಸಂದರ್ಭದಲ್ಲಿ ಆ ಕೋವಿಡ್ನಿಂದ ರಾಜ್ಯದ ಆರ್ಥಿಕ ದುಸ್ಥಿತಿಯನ್ನು ಹೊರಗೆ ತರಬೇಕು, ಮತ್ತು ಅದು ಅಭಿವೃದ್ಧಿ ಪಥದಲ್ಲಿ ಹೋಗಬೇಕು, ಮತ್ತು ನಮ್ಮ ಗ್ರೋತ್ ರೇಟ್ ಏನಿದೆ, ನಮ್ಮ ಕರ್ನಾಟಕದ ಒಂದು ಗ್ರೋತ್ ರೇಟ್ ಏನಿದೆ ಅದು ಮಾಡಿ ಎಲ್ಲ ಯುವಕರಿಗೆ ಒಳ್ಳೆಯ ಶಿಕ್ಷಣ ಮತ್ತು ಕೆಲಸದ ಅವಕಾಶಗಳನ್ನು ಮಾಡಿಕೊಡ್ಬೇಕನ್ನುವಂಥದ್ದು ಭಾಳ ದೊಡ್ಡ ಸವಾಲಿತ್ತು. ಯಾಕಂದರೆ ಕೋವಿಡ್ನಲ್ಲಿ ಭಾಳಷ್ಟು ಹಿಂಜರಿತ ಆಗಿತ್ತು ಆರ್ಥಿಕವಾಗಿ. ನೀವು ಆರ್ಥಿಕವಾಗಿ ಸಾಮರ್ಥ್ಯ ಇದ್ದರೆ ತಾನೇ ಎಲ್ಲವನ್ನೂ ಕೂಡ ಮಾಡೋಕ್ಕೆ ಸಾಧ್ಯ ಇದೆ. ಹೀಗಾಗಿ ಭಾಳಷ್ಟು ಪ್ರಯತ್ನಗಳನ್ನು ಮಾಡಿದ್ವಿ, ಅದಕ್ಕೆ ಪ್ರತಿಫಲವೂ ಕೂಡ ಸಿಕ್ತು. ಕೇವಲ ಒಂದು ವರ್ಷ ಎಲ್ಲ ಆರ್ಥಿಕ ತಜ್ಞರು ಹೇಳಿದರು, ಕೋವಿಡ್ನಿಂದ ಆರ್ಥಿಕ ಪರಿಸ್ಥಿತಿ, ಕೋವಿಡ್ ಪೂರ್ವದಲ್ಲಿರುವ ಆರ್ಥಿಕ ಪರಿಸ್ಥಿತಿಗೆ ಹೋಗಬೇಕಾದ್ರೆ ಐದು ವರ್ಷ ಬೇಕು ಅಂತಿದ್ರು. ಅದು ನಾವು ಕೇವಲ ಎರಡು ವರ್ಷದಲ್ಲ ಸಾಧನೆಯನ್ನು ಮಾಡಿದ್ವಿ. I could give a surplus budget.
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace ನಲ್ಲಿ.